ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ Malla S R Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಕಿಚ್ಚನ ಪಂಚಾಯತಿಯ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ಈ ಪ್ರೋಮೋ ಬಗ್ಗೆ ಮಾತಾಡೋದಾದರೆ ಬಿಗ್ ಈ ಒಂದು ಪ್ರೋಮೋದ ಟೈಟಲ್ ಬಂದು ಮಾಜಿ ಸ್ಪರ್ಧಿಗಳ ಭೇಟಿಯ ನಂತರ ಅಂತ ಒಂದು ಟೈಟಲ್ ಕೊಟ್ಟಿದ್ದಾರೆ. ಅಂದರೆ ಮಾಜಿ ಸ್ಪರ್ಧಿಗಳ ಭೇಟಿಯ ನಂತರ ಏನಾಯಿತು ಬಿಗ್ ಬಾಸ್ ಮನೆ ಒಳಗಡೆಗಂತ. ಸೊ ಇದರ ಒಂದು ಬಗ್ಗೆನೇ ಇವತ್ತಿನ ಒಂದು ಪಂಚಾಯತಿ ಇರ್ಬೋದು. ಜೊತೆಗೆ ಇಲ್ಲಿ ಹಳೆಯ ಒಂದು ಗೆಳೆಯರು ವಾಪಸ್ ಮನೆಗೆ ಬಂದು ಉತ್ಸಾಹ ತುಂಬಿದ್ರ ಅಥವಾ ಇರೋ ಉತ್ಸಾಹನ ಹಾಳು ಮಾಡಿದ್ರ ಅನ್ನೋ ಒಂದು ಕ್ವಶನ್ ಕೂಡ ಇಲ್ಲಿ ರೈಸ್ ಆಗುತ್ತೆ. ಸೊ ಅದೇ ಪ್ರಕಾರ ಅಲ್ಲಿ ನನಗೆ ಕೇಳೋಕೆ ಹೋದರೆ ಯಾರಿಗೆ ಉತ್ಸಾಹ ತುಂಬಿದಾರೋ ಯಾರಿಗೆ ಬಿಟ್ಟಿದಾರೋ ಗೊತ್ತಿಲ್ಲ, ಆದರೆ ಕೆಲವರಿಗೆ ಅಲ್ಲಿ ಉತ್ಸಾಹ ತುಂಬಿರೋದನ್ನು ಎಲ್ಲೋ ಹಾಳು ಮಾಡಿದಾರೆ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಫಸ್ಟ್ ಬಂದಂತಹ ಒಂದು ಇಶಾನಿ ಅವರು, ಅದು ಡ್ರೋನ್ ಪ್ರತಾಪ್ ಅವರಿಗೆ ಕಾಗೆ ಕಕ್ಕ ಮಾಡಿಬಿಟ್ಟು ಎಲ್ಲ ಕಡೆ ಹೋಗ್ತಾನೆ ಇದೆ ಸಿಂಪತಿ ಮಾಡ್ಕೊಂಡು ಅಂತ ಹೇಳಿದ್ರು. ಸೊ ಅದು ಅದು ಹೇಳೋ ರೀತಿ ಹೆಂಗಿದೆ ಅಂತಂದರೆ ತುಂಬ ಹಾರ್ಶ್ ಆಗಿ ಹೇಳಿದ್ರು ಅರೋಗೆನ್ಸಲ್ಲಿ. ಸೊ ಅದು ಮಕ್ಕಕ್ಕೆ ಕೊಡ್ದಂಗೆ ಹೇಳಿದ್ರು. ಸೊ ಅದೆಲ್ಲೋ ತುಂಬ ಓವರ್ ಆಯಿತು ಅಂತ ನಾನು ಕೂಡ ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದಾದಮೇಲೆ ಇಶಾನಿ ಅವರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಅವರ ಒಂದು ಪೋಸ್ಟ್ ಕೆಳಗಡೆಗೆ ಯಾವ ಮಟ್ಟದಲ್ಲಿ ಕಮೆಂಟ್ಗಳು ಮಾಡಿದ್ದಾರೆ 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 ಅಂದರೆ ಅವರ ಅಭಿಮಾನಿಗಳು ಅಥವಾ ಬೇರೆ ಒಂದು ಸ್ಪರ್ಧೆ ಅಭಿಮಾನಿ ಆದರೂ ಕೂಡ ಅದನ್ನು ಸಹಿಸ್ಕೊಳ್ಳೋಕೆ ಯಾರೂ ರೆಡಿ ಇರಲಿಲ್ಲ. ನನಗೂ ಕೂಡ ಅದೊಂದು ತುಂಬ ಬೇಜಾರಂತ ಅನಿಸಿತ್ತು, ಅಷ್ಟೊಂದು ಕೋಪದಲ್ಲಿ ಅಷ್ಟೊಂದು ಮುಖ ಕೊಡ್ದಂಗೆ ಹೇಳುವಂಥದ್ದು. ಸೊ ತಪ್ಪು ಅಂತ ನನಗನ್ನಿಸ್ತು. ಸೊ ಅದು ಕೂಡ ವಿಡಿಯೋ ಕೂಡ ಮಾಡಿದೆ. ಸೊ ಅದೇ ರೀತಿಯಲ್ಲಿ ಸೊ ಅದು ಮೇ ಬಿ ಚರ್ಚೆ ಆಗುತ್ತೆ ಅಂತ ನನಗನ್ಸುತ್ತೆ. ಈ ಥರದ ಒಂದು ಕೆಲವೊಂದು ಉತ್ಸಾಹ ಇರೋದನ್ನ ಹಾಳು ಮಾಡಿರುವಂಥದ್ದು ಘಟನೆಗಳು ನಡೆದಿದ್ದಾವೆ. ಜೊತೆಗೆ ಇಲ್ಲಿ ನಮೃತಾಗೆ ಟಾರ್ಚರ್ ಅನ್ನೋ ರೀತಿ ಅನಿಸಿತ್ತು ಆವಾಗ, ಈ ಸ್ನೇಹಿತವ್ರು ಹೇಳಿದಂಥದ್ದು, ಆಮೇಲೆ ಸಿರಿಯವ್ರು ಹೇಳಿದಂಥದ್ದು, ಸೊ ಈ ಕಾರ್ತಿಕ್ ವಿಚಾರ ಅದು ಇದು ಎಲ್ಲ ಹೇಳಿದ ಮೇಲೆ ಅದನ್ನು ಕ್ಲಿಯರಾಗಿ ಕೂಡ ಹೇಳಿಲ್ಲ ಸ್ನೇಹಿತವರು. ತುಂಬ ಒಂದು ಏನೋ ನಡೀತಾ ಇದೆ ದೊಡ್ಡದಾಗಿ ಹೊರಗಡೆ ಅನ್ನೋ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡಿದ್ರು. ಸೊ ಅದಕ್ಕೋಸ್ಕರ ನಮ್ರತ ಅವರಿಗೆ ತುಂಬ ಒಂದು ಟಾರ್ಚರ್ ಅನ್ನೋ ರೀತಿಯಲ್ಲಿ ಆಯಿತು ಅದು ಆ ಒಂದು ದಿವಸಕ್ಕೆ. ಸೊ ಅದಾದಮೇಲೆ ಸರಿ ಹೋದ್ರು ಬಿಟ್ಟರೆ ಅವ್ರು ಅಂದರೂ ಕೂಡ ಇವ್ರು ಯಾಕಾದರೂ ಬಂದರು ಅನ್ನೋ ರೀತಿಯಲ್ಲಿ ಅನಿಸ್ತಾ ಇದೆ ಅಂತ ಹೇಳಿದ್ರು. ಅದು ಬಿಟ್ಟು ಉತ್ಸಾಹ ಅಂತ ಯಾರಿಗೂ ಅಲ್ಲಿ ತುಂಬುವಂಥದ್ದು ಏನೂ ಆಗಿಲ್ಲ ಅಂತ ನನಗನ್ಸುತ್ತೆ. ಸೊ ಕಾರ್ತಿಕ್ ಕಾರ್ತಿಕ್ ಅವ್ರಿಗೂ ಸಿರಿ ಅವ್ರು ಕೆಲವೊಂದು ಮಾತುಗಳನ್ನ ಹೇಳಿದ್ರು, ಬಟ್ ಅದನ್ನು ಅವರು ರಿಸೀವ್ ಮಾಡ್ಕೊತಾರಾ ಅನ್ನೋದೇ ಪ್ರಶ್ನೆ. ಸೊ ಎಲ್ಲೋ ರಿಸೀವ್ ಮಾಡ್ಕೊಂಡಿಲ್ಲ ಅಂತ ನನಗನ್ಸುತ್ತೆ. ಸೊ ಇಷ್ಟೇ ಆಗಿರೋದು, ಅದು ಬಿಟ್ಟರೆ ಇನ್ನೇನು ಯೂಸ್ ಇಲ್ಲ ಅವ್ರು ಬಂದು ಹೋದಂಥದ್ದು. ಸ್ವಲ್ಪ ಎಲ್ಲೋ ಬೆಂಕಿ ಹಚ್ಚಿ ಹೋಗೋ ಅನ್ನೋ ರೀತಿಯಲ್ಲಿ ಆಯಿತು ಬಿಟ್ಟರೆ. ಸೊ ಅದು ಬಿಟ್ಟರೆ ಇನ್ನು ಅಂತ ಇಂಟ್ರೆಸ್ಟಿಂಗ್ ಆಗಿ ಅವ್ರು ಬಂದು ಹೋಗಿರೋದು ಏನೂ ಚೇಂಜಸ್ ಇಲ್ಲ. ಅದೇ ಕೆಲವೊಬ್ಬರಿಗೆ ಅಲ್ಲಿ ಎಲ್ಲೋ ಸ್ವಲ್ಪ ನೆಗೆಟಿವ್ ಅಂತ ಅನಿಸ್ತು ಆ ಒಂದು ದಿನದ ಮಟ್ಟಿಗೆ. ಅದಾದಮೇಲೆ ನಾರ್ಮಲ್ ಆ್ಯಸ್ it is ಹೆಂಗಿದೆ ಸೊ ಹಂಗೆ ಇದೆ. ಸೊ ಅದು ಬಿಟ್ಟರೆ ಯಾವುದೇ ಒಂದು ರೀತಿಯಲ್ಲಿ ಬೆನಿಫಿಟ್ ಅಂತ ಮನೆಯವ್ರಿಗೆ ಏನೂ ಆಗಿಲ್ಲ ಅಂತ ನನಗನ್ಸುತ್ತೆ. ಸೊ ಅದೇ ಒಂದು ಪಂಚಾಯತಿ ಮಾಡಿ ಅಲ್ಲಿ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡಿ, ಜೊತೆಗೆ ಕಿಚ್ಚ ಸುದೀಪ್ ಸರ್ ಯಾರ ಥರ ಕ್ಲಾರಿಟಿ ತೊಗೊಬೇಕು ಅಥವಾ ಈ ವಿಷಯಗಳ ಏನೇನು ಹೇಳಿದರೆ ಹೊರಗಡೆ ಅವರು, ಸೊ ಅದಕ್ಕೆ ಕೆಲವೊಂದು ಕ್ಲಾರಿಟಿನ ಕೊಡುವಂಥದ್ದೇ ಜಾಸ್ತಿ ಇದೆ ಅಂತ ನನಗನ್ಸುತ್ತೆ. ಯಾಕಂತಂದರೆ ಕೆಲವರು ಇವಾಗ ಆ ಥರ ಹೇಳಿದಾದ್ಮೇಲೆ ಹೊರಗಡೆ ಏನೋ ನಡೀತಿರ್ಬೋದು ಅಂತ ಒಂದು ಆ ಒಂದು ಕಂಟೆಸ್ಟೆಂಟ್ಗಳ ಒಂದು ತಲೆಯಲ್ಲಿ ಇರುತ್ತೆ. ಸೊ ಅದು ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಅವರಿಗೆ ಒಂದು ಮನವರಿಕೆ ಮಾಡಿಕೊಡ್ಬೇಕು. ಜೊತೆಗೆ ಒಂದು ಎಲಿಮಿನೇಷನ್ ವಿಚಾರದಲ್ಲೂ ಕೂಡ ಒಂದು ತುಂಬ ಡಿಸ್ಕಷನ್ ಆಗುತ್ತೆ ಅಂತ ಅನ್ಸ್ ಅನ್ಸುತ್ತೆ. ಯಾಕಂತಂದರೆ ಡೇಂಜರ್ ಝೋನಲ್ಲಿ ಇರುವಂಥದ್ದು ವರ್ತೂರ್ ಸಂತೋಷ್ ಅವರು, ಆಮೇಲೆ ನಮೃತ ಅವರು. ಸೊ ಇನ್ನು ಮಿಕ್ಕಿದಂಥವ್ರು ನಾರ್ಮಲಿ ಒಂದು ಒಳ್ಳೆ ಹೈಪ್ ಇದೆ ಆ್ಯಂಡ್ ಗೇಮ್ಗಳ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಪ್ರತಾಪ್ ಅವರು ಗೇಮ್ ಆಡಿಲ್ಲ ಅಂದರೂ ಕೂಡ ಹೊರಗಡೆ ತುಂಬ ಸಪೋರ್ಟ್ ಇದೆ ಆ್ಯಂಡ್ ವೋಟಿಂಗ್ ಕೂಡ ಬರ್ತಾ ಇದೆ. ಸೊ ಅವ್ರು ಏನಾದರೂ ಎಲಿಮಿನೇಟ್ ಆದರೆ ಖಂಡಿತವಾಗ್ಲೂ ವೋಟಿಂಗ್ ಪಕ್ಕಾ ಒಂದು ಫೇಕ್ ಅಂತ ಗೊತ್ತಾಗುತ್ತೆ. ಸೊ ಅದಕ್ಕೋಸ್ಕರ ಅವ್ರನ್ನ ಟಚ್ ಮಾಡಲ್ಲ ಅಂತ ಅನ್ಕೊತೀನಿ. ಆ್ಯಂಡ್ ಕಾರ್ತಿಕ್ಕು ಅಷ್ಟೇ ತುಂಬ ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ. ಬಟ್ ರೀಸೆಂಟ್ ಟೂ ವೀಕ್ಸಿಂದ ನೋಡ್ತಾ ಇದ್ರೆ ಟೂ ತ್ರೀ ವೀಕ್ಸಿಂದ ಸ್ವಲ್ಪ ಎಲ್ಲೋ ಬ ನಮ್ರತಾ ಹತ್ರನೇ ಜಾಸ್ತಿ ಕಾಲ ಕಳೀತಿದ್ದಾರೆ. ಜೊತೆಗೆ ಈ ವಾರ ಅಂತೂ ಅದರಲ್ಲೂ ಈ ತುಕಾಲಿ ಇವ್ರ ಜೊತೆ ಸೇರಿಕೊಂಡು ಎಲ್ಲೋ ದಾರಿ ತಪ್ತಿದ್ದಾರೆ ಅಂತ ಅನಿಸುತ್ತೆ. ಸಂಗೀತಾಗೆ ಈ ಒಂದು ಕಪ್ ಗೆಲ್ಲೋಕೆಲ್ಲ ಅವರೇ ದಾರಿ ಮಾಡಿಕೊಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ಸೊ ಅಂಥ ಕೆಲವೊಂದು ವಿಚಾರಗಳನ್ನು Sudeep sir may be discussion ಮಾಡ್ತಾರೆ. ಜೊತೆಗೆ ತುಂಬ ಒಂದು ಅಗ್ರೆಸಿವ್ ಆಗಿರುವಂಥ ಕೆಲವೊಂದು ಏನಾದರೂ ಚಟುವಟಿಕೆ ಕೊಟ್ಟರು ಕೊಡ್ಬೋದು, ಹೇಳಿಕ್ಕಾಗಲ್ಲ. ಸೊ ನೋಡ್ಬೇಕು ಅದೇನಾಗುತ್ತೆ ಅಂತ. ಆಮೇಲೆ ಡಬಲ್ ಎಲಿಮಿನೇಷನ್ ಸಿಂಗಲ್ ಎಲಿಮಿನೇಷನ್ ಅನ್ನೋದು ಕೂಡ ಒಂದು ಹಿಂಟ್ ಸಿಕ್ಕರು ಸಿಗ್ಬೋದು ಇವತ್ತಿನ ಒಂದು ಎಪಿಸೋಡಲ್ಲಿ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ನನಗನ್ಸಿರೋದನ್ನ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ಸದ್ಯಕ್ಕೆ ಈ ವಿಡಿಯೋದಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.